ಪ್ರಿಯ ವೀಕ್ಷಕರೇ, ನಿಮ್ಮ C N twenty three news ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ನಗರ ನಾಗೇಶ್. ಹಿಂದೆ ನಿಮ್ಮ C N twenty three news ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಒತ್ತಿ ನಮ್ಮ ನ್ಯೂಸ್ ಚಾನಲನ್ನು ಹರಿಸಿ ಹಾರೈಸಿ ಎಂದು ಈ ಮೂಲಕ ನಿಮ್ಮ ನಗರ ನಾಗೇಶ್ ನಾನು ಕೇಳಿಕೊಳ್ಳುತ್ತಿದ್ದೇನೆ. ದೇಶದಲ್ಲಿಯೇ ಅತ್ಯಂತ ಉದ್ದದ ಎರಡನೇ ಸೇತುವೆಯಾದ ಸಿಗಂದೂರು ಸೇತುವೆಯ ವಿಹಂಗಮ ನೋಟವನ್ನು ನಿಮ್ಮ C N twenty three news ಚಾನಲ್ನಲ್ಲಿ ವೀಕ್ಷಿಸಿ ಪ್ರಿಯ ವೀಕ್ಷಕರೇ. ಬಿ ಎಸ್ ಯಡಿಯೂರಪ್ಪನವರು ಎರಡು ಸಾವಿರದ ಎಂಟರಲ್ಲಿ ಪ್ರಥಮ ಬಾರಿಗೆ ಮುಖ್ಯಮಂತ್ರಿಯಾದಾಗ ಸುಮಾರು ನಾನ್ನೂರ ಎಪ್ಪತ್ತ್ಮೂರು ಕೋಟಿ ರು ವೆಚ್ಚದಲ್ಲಿ ಸಿಗಂದೂರಿನ ಕೇಬಲ್ ಸೇತುವೆ ನಿರ್ಮಾಣಕ್ಕೆ ಅಡಿಗಲ್ಲು ಹಾಕಿದ್ದರು.
ಸ್ಟಾರ್ಟ್ ಕೇಬಲ್.
ಆ ನಂತರ ಅಲ್ಲಿನ ಸ್ಥಳೀಯ ಆಡಳಿತ ಹಾಗೂ ಶಾಸಕರು, ಸಂಸದರು ಈ ಸೇತುವೆಗಾಗಿ ಸಾಕಷ್ಟು ಶ್ರಮಿಸಿದ್ದನ್ನು ನಾವಿಲ್ಲಿ ನೋಡಬಹುದು. ಇದೀಗ ಸಿಗಂದೂರು ಸೇತುವೆ ದೇಶದಲ್ಲಿಯೇ ಎರಡನೇ ಅತಿದೊಡ್ಡ ಉದ್ದದ ಕೇಬಲ್ ಸೇತುವೆಯಾಗಿ ಹೊರಹೊಮ್ಮಿದೆ. ಈ ಭಾಗದ ಜನರ ಏಳೆಂಟು ದಶಕಗಳ ಕನಸು ಈಗ ಸಾಕಾರಗೊಂಡಿದೆ ಕಣ್ರಿ.